ಪೆನ್ ತಗೊಬಲ್ಲ ಬರ್ಕೊ.
ಜಿವಾರಿ ಒಂದು ಬೋನಸ್, ಒಂದು ಟಚ್ ಪಾಯಿಂಟ್. ಖಾತೆ ಆರಂಭಗೊಂಡಿದೆ. ಮಹೇಶ್ ಭಟ್ಕಳ ಅವರಿಂದ ಖಾತೆ ಆರಂಭಗೊಂಡಿದೆ. ತಂಡದ ಐಕಾನ್ ಆಟಗಾರ ಜಿವಾರಿ. ಧಾರವಾಡ ಮೂಲದ ಆಟಗಾರ ಸಚಿನ. ಅನುಭವಿ ಆಟಗಾರ ಈಗಾಗಲೇ
ಕಿಲಿ ಎಲ್ಲಿದೆ ನೋಡು.
ಈ ಪಂದ್ಯದ ತೀರ್ಪುಗಾರಿಕೆಯಲ್ಲಿ ಒಂದು ಕಡೆ ದಿನೇಶ್ ಸರ್, ಇನ್ನೊಂದು ಕಡೆ ಪ್ರಶಾಂತ್ ಸರ್ ಅವರು ಕೂಡ ನಮ್ಮ ಜೊತೆ.
ನೀ ಲೇಟಾಗಿ ವಿಡಿಯೋ ಮಾಡ್ತಿದ್ಯಾ, ಅದೇ ಲೇಟ್ ಆತಾ?
ಜೈನ್ ಅಲ್ಲದು.
ನೀನೇ ಲೇಟಾಗಿ ವಿಡಿಯೋ ಮಾಡ್ತಿದ್ಯಾ?
ರೈಟಲ್ಲಿ ಮಹೇಶ.
ಮೂರು ರೈಡ್ ಹೊಡ್ದು ಅದಕ್ಕೆ ಕೇಳ್ದೆ.
ಭಟ್ಕಳದ ಮಹೇಶ.
ಈಗ ಒಂದು ನಿಮಿಷ ಆಯ್ತು.
ಒಂದು ಬೋನಸ್.
ನಾನೇ ಲೇಟಾಗಿ ಮಾಡಿದೆ.
ತಂಡದ ಅಂಕಗಳು
3-0.
3-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಟ್ನಲ್ಲಿ ಧಾರವಾಡ ಪೇಟ ಸಚಿನ. ಸಂಖ್ಯೆ 33.
ನಮ್ಮ ಹುಡ್ರಿ ಎಲ್ಲೆಲ್ಲೆಲ್ಲ ಆಡಕ್ಕೆ.
ಈಗಾಗಲೇ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಪ್ರಯತ್ನದಲ್ಲಿ ಸಚಿನ.
ಒಬ್ಬನೇ ಆಡ್ತಾನೆ ತಲೆ ಕೆಡಿಸ್ಕೊಂಡು.
ಆಡ್ತಾನೆ ಇಡೀ ಮ್ಯಾಚ್.
ಒಬ್ಬನೇ ಇಡೀ ಮ್ಯಾಚ್ ಆಡ್ತಾನೆ ತಲೆ ಕೆಡಿಸ್ಬಿಟ್ಟು.
ನೆಕ್ಸ್ಟ್ ಇವ್ರದೆಯಾ? ನೆಕ್ಸ್ಟ್ ನಿಮ್ದೇ ಅಲ್ಲ ದೊಡ್ಡ
ಕರಿಬೇಡ ತಡಿ.
ಇನ್ನೂ 10 ನಿಮಿಷ ಐತಪ್ಪ, 20 ನಿಮಿಷ.
ನಮ್ದು ಹಣ ಯಾವಾಗ?
ಡ್ಯಾಶ್ ಹೊಡಿತಾರೆ.
ಇವ್ರದ್ದಾದ್ಮೇಲೆ.
ಸಿವಾರಿ ಮಹೇಶ. ಅದು ಸಂಖ್ಯೆ 5 ಆಟಗಾರ, ತಂಡದ ಐಕಾನ್ ಆಟಗಾರರಾಗಿ ಥರ್ಡ್ Do or die.
4-0.
4-0ದಲ್ಲಿ ರೈಟ್ ಅಲ್ಲಿ ಹೊನ್ನಾವರ ಅಪ್ಸರಗೊಂಡ ಮೂಲದ ಸಚಿನ. ಈ ಬಾರಿ ಕಾದು ನೋಡಬೇಕಾಗಿದೆ ಸಚಿನ, ಹೊನ್ನಾವರದ ಯುವ ಆಟಗಾರ, ಅನುಭವಿ ಆಟಗಾರ. ಈಗಾಗಲೇ ಕಾದು ನೋಡಬೇಕಾಗಿದೆ ಪ್ರತಿಷ್ಠಿತ ಹೊನ್ನಾವರ. ಸಿಂಗಲ್ ಆಂಕಲ್ ಹೋಲ್ಡ್.
5-0.
5-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಇವ್ಯಾರು ಇವ್ಯಾರು?
ಕೇಳು.
ಇವ್ಯಾರು ಇವ್ಯಾರು ಮಚ್ಚ?
ಸುನಿಲ್ ಸುನಿಲ್ ಸುನಿಲ್.
ಸುನೀಲ.
ಮಳಲ್ಗಾಂವ್.
ವಾಪಸ್ ಸ್ಥಾನಕ್ಕೆ ಈ ಬಾರಿ ಬರ್ತಾ ಸಚಿನ ಧಾರವಾಡ.
5-0.
5-0ದಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನದಲ್ಲಿ ಸಚಿನ.
ಈಗಾಗಲೇ ಸಚಿನ್ ಶಿವ ಕಬಡ್ಡಿಯ ಧಾರವಾಡದ ಚಿನ್ನ. Super raid, super raid. ತೀರ್ಪುಗಾರರ ನಿರ್ಣಯವೇ ಅಂತಿಮ ಅಂತಿಮ ಅಂತಿಮ.
ಮೂರು ಅವು ಮುಟ್ಟ ಹಸ್ಕೊಂಡು ಕೊಡ್ಲು.
ತುರ್ತು ಸಭೆ. 5-3, 5-3. ಒಂದು ಕಡೆ
ಹಿಂಗ್ ಮಾಡ್ತಾನ.
ವಜ್ರೇಶ್ವರಿ ಬಸಪ್ಪ ವಾರಿಯರ್ಸ್ ಆದಷ್ಟು ಬೇಗ ರೆಡಿಯಾಗಿರಿ.
ನೆಕ್ಸ್ಟ್ ಮ್ಯಾಚ್ ಅದೇ ನೋಡು, ದೊಡ್ಡನಹಳ್ಳಿ ಮತ್ತೆ ವಜ್ರೇಶ್ವರಿ.
ಐದನೇ ಮ್ಯಾಚ ದೊಡ್ಡನಹಳ್ಳಿ ಹಂಟರ್ಸ್ ವಜ್ರೇಶ್ವರಿ ಬಸಪ್ಪ ವಾರಿಯರ್.
ಹಸಿಮಾರಿ ಮಹೇಶ್ ಭಟ್ಕಳ, ಹಸಿಮಾರಿ ಸಚಿನ್ ಧಾರವಾಡ, ಬಂಜಾರ ಬುಲ್ಸ್ ಮಮ್ಮಿಗಟ್ಟಿ ಬಲದ ಆಟಗಾರ ಸಚಿನ. ಈಗಾಗಲೇ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಸಚಿನನ ಬಂಧನವಾಗಿದೆ.
6-3, 6-3.
6-3. Third raid, do or die. Brinda Warriors. ಒಂದು ಬೋನಸ್, ಒಂದು ಟಚ್ ಪಾಯಿಂಟ್.
ಬೋನಸ್ ಒಂದು ಟಚ್ ಪಾಯಿಂಟ್ ಅಲ್ಲ.
ಎರಡಂಕ ಸೇರ್ಪಡೆಗೊಳ್ತಾ ಇದೆ.
8-3, 8-3.
8-3ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಈಗಾಗಲೇ ಅದ ಸಂಖ್ಯೆ 11 ಆಟಗಾರ. ಒಂದು ಕಡೆ ಬೋನಸ್ ಆನ್ ಆಗಿದೆ. ಒಂದು ಕಡೆ ನೋಡ್ತಾ ಇದ್ದಾವೆ ಲೆಫ್ಟ್ ಕಾರ್ನರ್ ವಿಭಾಗದಲ್ಲಿ ತಂಡದ ಐಕಾನ್ ಆಟಗಾರರಾಗಿ ನಿಖಿಲ್ ಹೊಸೂರ ಸಿದ್ದಾಪುರ.
5 ನಿಮಿಷ ಆಗಲ್ಲ ಇನ್ನು. 5 ನಿಮಿಷ ಆಗಲ್ಲ ಸುಮ್ಮನೆ.
ಈಗಾಗಲೇ ರೈಟ್ ಅಲ್ಲಿ ತಂಡದ ಐಕಾನ್ ತಾರೆಯಾಗಿ ಮಹೇಶ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವುದರ ಮುಖೇನ ಒಂದು ಅಂಕ ಸೇರ್ಪಡೆಗೊಳ್ಳುವ ಲಕ್ಷಣ ಕಂಡು ಬರ್ತಾ ಇದೆ.
9-4, 9-3, 3 3, 9-3.
9-4ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಸರಿ, 9-3, 9-3. ರೈಟ್ ಅಲ್ಲಿ ಎದೆ ಸಂಖ್ಯೆ 6 ಆಟಗಾರನಾಗಿ
ಅಲ್ಲೇ ತುತ್ತಾನ, ಅಲ್ಲೇ ತುತ್ತಾನ, ಅಲ್ಲೇ ತುತ್ತಾನ.
ಹೊಸ ಸ್ಥಾನಕ್ಕೆ ಬೃಂದ ವಾರಿಯರ್ಸ್.
ನಮ್ಗೆ ನೋಡಿ.
ಈ ಬಾರಿ ಮಹೇಶ ಉತ್ತಮವಾದ ಜಾಗರ ಕೂಡ ಮತ್ತೆ ಮತ್ತೆ ಮಹೇಶನ ಬಂಧನವಾಗಿದೆ.
4-9.
ಈಗಾಗಲೇ ಥರ್ಡ್ ಮಹೇಶನ ಬಂಧನವಾಗಿದೆ. ಸಚಿನ ಬಿಡುಗಡೆಯಾಗಿದೆ.
ಥರ್ಡ್ ಸೀಸ್ ಆಗಿದ್ದು ಜೀತ ಎಂಟು ಥರ್ಡ್ ಸೀಸ್ ಆದ್ರೆ ನಾವು
ಸಚಿನ್ ಅದು ಸಂಖ್ಯೆ 33.
4-9.
ಧಾರವಾಡ ಮೂಲದ ಹೆಮ್ಮೆಯ ಪ್ರತಿಭೆ ಒಂದು ಬೋನಸ್.
ಇಲ್ಲ, ಬಂದು 3 ಪಾಯಿಂಟ್ ತಂದು ಒಳಗೆ ಬಂದು
ಬೋನಸ್ ಅಣ್ಣ. ಪಾಯಿಂಟ್ ಮಾತ್ರ ಸರಿ ನೋಡ್ತೀರ ಈಗ. 5-9.
5-9ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ.
ಇಲ್ಲ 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 ಇಲ್ಲ, ಕ್ರಾಸ್ ಆಗಿಲ್ಲ.
ಅಫಿಷಿಯಲ್ ಟೈಮ್ ಔಟ್. ಆಟಗಾರರು ನಿಮ್ಮ ನಿಮ್ಮಲ್ಲಿ ವಾದ ಬೇಡ. ಅದ ಸಂಖ್ಯೆ 33 ಸಚಿನ್.
ಇವ್ರು ಚಲೋ ಇದಾರ ಇವ್ರು ಒಬ್ಬ ರೈಡರ್
ಸಚಿನ್ ಈ ಬಾರಿ ಮತ್ತೆ
6-9.
ಸುನೀಲ್ ರೈಡರ್ ಔಟ್ ಎಂದು ಘೋಷಣೆ.
7-9. 7-9.
7-9ರಲ್ಲಿ.
ಲೀಡಿಯರ್ ಇವರು ಬೃಂದಾವನ್.
9 ಬೃಂದ ವಾರಿಯರ್ಸ್, 7 ಸೋಮೇಶ್ವರ ಬಾಯ್ಸ್. ಎರಡಂಕದ ಮುನ್ನಡೆ 7-9ರಲ್ಲಿ ಈ ಫೇವರ್ ಆಫ್ ಬೃಂದ ವಾರಿಯರ್ಸ್ ಅಂಕಣದಲ್ಲಿ ಸೋಮೇಶ್ವರ ಬಾಯ್ಸ್ ತಂಡದ.
7-9.
7-9ರಲ್ಲಿ ರೈಟ್ ನಲ್ಲಿ ರೈಟ್ ನಲ್ಲಿ ಎನ್ಕೌಂಟರ್ ತಯಾರ್. ಕಾದು ನೋಡಬೇಕಾಗಿದೆ. ಅದರ ಸಂಖ್ಯೆ 12ರ ಪ್ರತಿಭೆ. Raid do or die. ಆಟಗಾರನಿಗೆ ಅಗ್ನಿ ಪರೀಕ್ಷೆ. ಒಂದು ಕಡೆ ಸೂಪರ್ ಟ್ಯಾಕಲ್ ಆನ್ ಆಗದೇ ಇರುವ ಸಂದರ್ಭದಲ್ಲಿ ಸಚಿನ್.
ಅಲ್ಲಿಂದ ಆಜಾದ್.
ಈಗಾಗಲೇ ಸಚಿನ್ ಉತ್ತಮವಾದ ಟ್ಯಾಕಲ್. ರಕ್ತ ಮೂಳೆ ಮಾಂಸಗಳ ಬಲಿಷ್ಠವಾದ ಹಿಡಿತ.
10-7. 10-7.
ಇಟ್ಟೋದಂಗ 5 5 5 ಸೆಕೆಂಡ್ ಜಾಸ್ತಿ ಇತ್ತು, 10 ಸೆಕೆಂಡ್ ಇತ್ತು.
10-7. 10-7.
10-7ರಲ್ಲಿ in favour of Brinda Warriors, 10 Someshwara boys 7.
ಇಲ್ಲ ಮೂವಿಗೆಲ್ಲ
ಪ್ರೇಕ್ಷಕರಿಗೆ ತೊಂದರೆ ಆಗ್ತದೆ. ರೈನಲ್ಲಿ ಮಹೇಶ ಬಾರಿ
ಬಿತ್ತು ಕಿಕ್, ಎರಡು ಜನಿಗೂ ಬಿತ್ತು. ಒಬ್ಬ ಬಿತ್ತ, ಎರಡು ಬಿತ್ತಾವ.
ಕಿಕ್ ಮಾಡಿದ್ರ ಮುಖೇನ ಒಂದಕ್ಕೆ ಸೇರ್ಪಡೆಗೊಳ್ತಾ ಇದೆ. ಅರ್ಧ ಸುತ್ತಿನ ಅಂಕ ಮುಕ್ತಾಯಗೊಂಡಿದೆ.
11-7.
11-7, 11 ಬೃಂದಾ ವಾರಿಯರ್ಸ್, 7 ಸೋಮೇಶ್ವರ ಬಾಯ್ಸ್.
ಚಡ್ಡಿ ಆಡೋರಿಗಾರು ಕೊಡಲ್ಲ.
ಉಂಚಗೇರಿ ಚಿಪ್ಗೇರಿಯಲ್ಲಿ ಇಷ್ಟು ಚಂದ ಮಾಡಿ ಕಬಡ್ಡಿ ಆಡುವವರಿಗೆ ಚಪ್ಪಾಳೆ ಯಾಕಿಲ್ಲ? ಚಪ್ಪಾಳೆ ಬರಬೇಕು ಪ್ರೇಕ್ಷಕರ. ಪ್ರಧಾನ ಜಾಗ ಕೂಡ ಈಗಾಗಲೇ ಎರಡು ತಂಡಕ್ಕೂ ಒಂದೊಂದು ಅಂಕ. ಒಂದು ಕಡೆಗೆ ಬೋನಸ್, ಹಿಡಿತದ ಅಂಕ ಸೇರ್ಪಡೆ, ಇನ್ನೊಂದು ಕಡೆಗೆ ಬೋನಸ್.
8.
12-8, 12-8. ರೈಟಲ್ಲಿ ಮತ್ತೆ ಮಹೇಶ್ ಸ್ಥಳದ ಐಕಾನ್ ಆಟಗಾರ. ಈಗಾಗಲ ಮಹೇಶ್ ಮುಟ್ಟಿದ್ದು ನಿಜ, ಒಪ್ಪಿಕೊಂಡ ಆಟಗಾರ. ಒಂದಂಕದ ಮೂಲಕ 13-8. ಸ್ವತಃ ಸಚಿನ್ ಅಪ್ಸರಕೊಂಡ ಮೂಲದ ಆಟಗಾರ, ಹೊನ್ನಾವರ ತಾಲೂಕಿನ ಯುವ ಪ್ರತಿಭೆ ಸಚಿನ್. ಕಾದು ನೋಡ್ಬೇಕಾಗಿದೆ.
ಚಲೋ ಆಡ್ತಾನೆ, ಅಲ್ಲೇ ಸಾಕ್ತದ ಅವನ ಆಟ. ಇಲ್ಲ, ಚಲೋ ಆಡ್ತಾನೆ, ಆ ಕಡೆ ಆಡ್ತಾನೆ.
ಪ್ರಬಲ ಜಾಗೃತಿ ಬ್ರಹ್ಮ್ ದಯ್ಯೂರ್ ಅವರಿಂದ ಸಿಂಗಲ್ ಆಂಕಲ್ ಹೋಲ್ಡ್.
14-8.
14-8.
ಅಲ್ಲಿ ಆಡುವವರಿಗೆಲ್ಲ ಇಲ್ಲ, ಒಳ್ಳೆ ಆಡ್ತಾನೆ, ಹೊನ್ನಾವರದಲ್ಲಿ ಒಳ್ಳೆ ಆಡ್ತಾನೆ.
ನಮ್ಮ ಕಡೆಯಲ್ಲಿ ಆಡ್ಬೇಕು ಅನ್ಸೋದು ಈಗ ಟಚ್. ಮಹೇಶ್ ಅಣ್ಣ ಒಬ್ಬನೇ,
ಮಹೇಶ್ ರವಿ.
ರಂಜಿತ್ ಅಣ್ಣ ಬಂದು ಹೊಡೆದತ್ತೆ.
ರವಿ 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 ನೋಡಿಲ್ಲ.
ಸೊ ಈಗಾಗಲೇ ರೈಟಲ್ಲಿ ಮಹೇಶ. ಈಗಾಗಲೇ 15-8. ಒಂದು ಕಡೆ ಮನೆಯೆಲ್ಲ ಖಾಲಿ ಖಾಲಿಯಾಗಿದೆ, ಏಕೆಂದರೆ ಕಬಡ್ಡಿ ನೋಡ್ಲಿಕ್ಕೆ ಬಂದಿದ್ದಾರೆ. ಅಳಿದವನಿಗೆ ಉಳಿದವನೇ ಒಡೆಯ. ಏಕಾಂಗಿ ಪ್ರಯತ್ನದಲ್ಲಿ ಜೆರ್ಸಿ ನಂಬರ್ 3ರ
ಯಾರೇನು?
ವಾಪಸ್ ಸ್ಥಾನಕ್ಕೆ ಒಂದು ಬೋನಸ್ ಅಂಕದ ಮೂಲಕ
15-9.
15-9ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. 1 + 2 3 point all entry.
18-9.
18-9.
ನೋಡಿ ಯಾರು ಬಂದು ದೂಡಕ್ಕೆ ಕಂಬ ಇಡ್ಕೊಂಡು
ಸಿವಾರಿ ಸಚೀರ ಅದು ಸಂಖ್ಯೆ 33. ಸ್ಕೋರ್ ಬೇಕಾಗಿದೆ. ಸಚೀರನ ಜಾಣ್ಮೆ.
ಅಂಥವೆಲ್ಲ ವಿಡಿಯೋ ಸರಿ ಮಾಡೋದು ಗೊತ್ತಾ ನೀನು?
10-18. 10-18.
ಒಳ್ಳೆ
10-18. 10-18ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಈ ಪಂದ್ಯದ ಮೇನ್ ರೆಫರಿಗಳಾಗಿ ಮಂಜು ಆಚಾರ್ಯ ಬನವಾಸಿ, ಸಹ ತೀರ್ಪುಗಾರರಾಗಿ ಒಂದರ ದಿನೇಶ್ ಸಿರಸಿ, ಪ್ರಶಾಂತ್ ಭರಣಿ ಯಲ್ಲಾಪುರ.
11-18.
ಸಚೀನ ಇವ ಒಟ್ಟಿಗೆ ನಿಜ ಒಂದಕ್ಕೆ ಸೇರ್ಪಡೆ.
12-18.
12 18 12 18.
18.
12-18ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈತಲ್ಲಿ ಆನಂದ್.
12-18. 18 ಬಂದ.
ಸ್ವತಃ ಅದರ ಸಂಖ್ಯೆ 33. 12-18ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಲೈನ್ ರೆಫರಿಗಳೇ ಬಿ ಅಲರ್ಟ್ ಆಗಿರಿ. ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೆ ಮತ್ತೆ ಭರ್ಜರಿ ಟ್ಯಾಕಲ್.
19-12. 19-12.
19-12.
ನೆಕ್ಸ್ಟ್
ಥರ್ಡ್ ರೈಡಾ? ಅಲ್ಲ ಅಲ್ಲ, ನೆಕ್ಸ್ಟ್.
ಇವ್ರದ್ದು ನೀವು ಹೆಚ್ಚು ಹೇಳ್ಬೋದು ಮ್ಯಾಚ್ ನೀನು ಹೇಳ್ತಾ
ಅದರ ಸಂಖ್ಯೆ 11 ರಾಜಗಾರ.
ಈ ಥರ್ಡ್ ಅಂದೆ.
Third raid.
ತುರ್ತು ಸಭಾ.
ಬೃಂದ.
ತಂಡದ ಅಂಕಗಳು
ಅಣ್ಣ ಸ್ಕೋರ್ ಅಣ್ಣ.
19-12.
19-12 in favour of Brinda Warriors.
Brinda
19
Time out ಮುಗೀತು.
ಸೋಮೇಶ್ವರ ಬಾಯ್ಸ್ 12.
ಟೈಮ್ ಔಟ್ ಎರಡು ಮುಗೀತು ಅವ್ರದ್ದು.
ಟೈಮ್ ಔಟ್ ಕ್ಲೋಸ್ ಆಗ್ತಾ ಇದೆ ಬೃಂದಾ ವಾರಿಯರ್ಸ್. ಟೈಮ್ ಔಟ್ ಕ್ಲೋಸ್. ಕೊನೆಯ 5 ನಿಮಿಷಗಳ ಆಟ ಮಾತ್ರವಾಗಿದೆ. Third raid, do or die, last 5 minutes. ಎರಡು ತಂಡದ ನಾಯಕರ ಕೇವಲ 5 ನಿಮಿಷಗಳ ಆಟ ಮಾತ್ರ ಬಾಕಿದೆ. ಅಂಕ ತರಲೇಬೇಕಾದಂತ ಪರಿಸ್ಥಿತಿ. 13-19. ಸಮಾಪ್ತ ರೈಟಲ್ಲಿ ಸಚಿನ್. ಮುಂದಿನ ಪಂದ್ಯಕ್ಕಾಗಿ Doddahalli Hunters Vajreshwari Basappa Warriors ready ಆಗಿರಿ. ಈಗಾಗಲೇ ಸಚಿನ್ ಒಂದಂಕ ಸೇರ್ಪಡೆ.
14-19.
14-19ರಲ್ಲಿ ರೈಟ್ನಲ್ಲಿ ತಂಡದ ಮತ್ತೋರ್ವ ಐಕಾನ್ ಆಟಗಾರ ನಿಖಿಲ್ ಹೊಸೂರ. ಕೊನೆಯ 4 ನಿಮಿಷಗಳ ಆಟ ಮಾತ್ರ ಬಾಕಿದೆ. ಲಾಸ್ಟ್ 4 ಮಿನಿಟ್ಸ್. ಎರಡು ತಂಡದ ನಾಯಕರ
19.
14-19 in favour of Brinda Warriors. ಸುಬಳೆಗಳು on ಆದ ಸಂದರ್ಭ ಸಚಿನ್ ಈಗಾಗಲ ಜಿಗಿಯುವ ಜಿಂಕೆ ಸಚಿನ.
15-19. 15-19.
ಉತ್ತಮವಾದ ಟ್ಯಾಕಲ್ ಕೂಡ ಈಗಾಗಲೇ ಮತ್ತೊಂದು ಭರ್ಜರಿ ಟ್ಯಾಕಲ್.
16-19. 16-19. 16-19.
ಅವ ಲೈನ್ ರೆಫ್ರಿ ಕೆಲ ಅದು.
ಸ್ವತ್ತ ರೈಡ್ನಲ್ಲಿ ಕೊನೆಯ 3 ನಿಮಿಷಗಳ ಆಟ ಮಾತ್ರ ಬಾಕಿದೆ. ಎರಡು ತಂಡದ ನಾಯಕರ 180 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ. ಮಹೇಶ, ನಮ್ಮ ಮಹೇಶನೇ ಬೇರೆ, ಅವರ ಸ್ಟೈಲೇ ಬೇರೆ.
20-19. 20.
20-19ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ರೈಡಲ್ಲಿ ಧಾರವಾಡದ ಜಿಂಕೆ.
ಹೋಯ್ತು ಮರ.
ಸುಧೋನ ಕಟ್ಟಿದ ಭೂಪ ಈಗ ಮುಟ್ಟಿದ್ದು ನಿಜ, ಮತ್ತೆ.
ಮತ್ತೆ ಸಮಬಲ ಸಮಬಲ, ಅಯ್ಯೋ ಮಾಬಲ.
ಗೊತ್ತಿಲ್ಲ.
ಸಮಬಲ ಸಮಬಲ. ರೈಟ್ ಅಲ್ಲಿ ಎನ್ಕೌಂಟರ್ ದಯ. ಈಗಾಗಲೇ ಈಗಾಗಲೇ ಎರಡು ಅಂಕ ಸೇರ್ಪಡೆ. 22 20-22. ಕನಸು ನನಸಾಗಿದೆ. ಚಿಪ್ಪಗೇರಿಯ ಮಣ್ಣಿನ ಋಣ ಯಾರಿಗಾಗಿದೆ?
21-22.
21-22. ರೈಟ್ ಅಲ್ಲಿ ಮಹೇಶ. ಈಗಾಗಲೇ ಒಂದು ಬೋನಸ್ ಪಾಯಿಂಟ್.
ಬೋನಸ್ ಸರ್, ಪಾಯಿಂಟ್ ಹೇಳ್ರಿ.
ಅಲ್ಲಿ ಬಂದ ನೋಡಿದೆ ಬೋನಸ್ ಇಟ್ಟು.
ತಂಡದ
24-21.
24-21. ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿದೆ. ಲಾಸ್ಟ್ 1 ಮಿನಿಟ್ಸ್.
23-24.
23-24. 23-24ರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಹೈ ವೋಲ್ಟೇಜ್ ಪಂದ್ಯ ಸಾಗಿ ಬರ್ತಾ ಇದೆ. ಈ ಪಂದ್ಯ ನೋಡುತ್ತಾ ನೋಡುತ್ತಾ ಇಲ್ಲಿರುವ ಲೈಟ್ಗಳು ಬಂದಾಗುವ ಸಾಧ್ಯತೆ. 24-24. ಸಚಿನ ಇವ ಧಾರವಾಡದ ಪೀಡ ಸಚಿನ ಯಾವುದೇ ಸಮಯದಲ್ಲಿ ಕೂಡ ಆಟವನ್ನು ಬದಲು ಮಾಡುವಂತ ಆಟಗಾರ ಸಚಿನ. ತೊಡೆ ತಟ್ಟಿದ ಭೂಪ. 25-24ರಲ್ಲಿ.
ಪಾಯಿಂಟ್ ಎಷ್ಟು?
25-24.
26-24.
ಎಷ್ಟು?
26-24.
26-24ರಲ್ಲಿ ಪಂದ್ಯ ಮುಕ್ತಾಯಗೊಂಡಿದೆ. ಒನ್ಸ್ ಅಗೇನ್ ಕಂಗ್ರಾಚುಲೇಷನ್, ಶುಭವಾಗಲಿ. ಆದಷ್ಟು ಬೇಗ ಮುಂದಿನ ಪಂದ್ಯದಕ್ಕಾಗಿ ದೊಡ್ಡಳ್ಳಿ.
ಭಾರ್ಗವ್.
ಯಾರು ಇಲ್ಲ, ನೀವೇ.
ಸಚಿನ್ bro, Dharwad Sachin bro, hello Sachin bro, ಒಂದು ನಮಗೋಸ್ಕರ ಒಂದು ಸ್ಟಂಟ್ ಆಮೇಲೆ ಮಾಡ್ತೀರಾ? ಓಕೆ ಓಕೆ, ಆಮೇಲೆ ನಮ್ಮ ಸಚಿನ್ ಧಾರವಾಡ ಇವರು ಸ್ಟಂಟ್ ಮಾಡ್ತಾರೆ.